ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಯೋಧ್ಯೆ ಶ್ರೀ ರಾಮ ಮಂದಿರದ ಉದ್ಘಾಟನಾ ಸಮಾರಂಭದ ವಿರುದ್ಧವಾಗಿ ಟೀಕೆಗಳನ್ನು ಮತ್ತು ಆಕ್ಷೇಪಗಳನ್ನು ಬೇಕಾದಷ್ಟು ಇಲ್ಲಿಯವರೆಗೂ ನೋಡಿದ್ದೀರಿ ರಾಜಕೀಯ ಪಕ್ಷಗಳದ್ದು. ಆದರೆ ಈ ರೀತಿಯದಾದಂಥ ಹೇಳಿಕೆಯನ್ನು ನೀವು ಇವತ್ತಿನವರೆಗೂ ಕೇಳಿರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಒಬ್ಬ ಅತ್ಯಂತ ಜವಾಬ್ದಾರಿಯುತ ವ್ಯಕ್ತಿ, ಎರಡೆರಡು ಬಾರಿ ಸಂಸದನಾದಂಥ ವ್ಯಕ್ತಿ, ವಿದ್ಯಾರ್ಥಿ ಸಂಘಟನೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದಂಥ ವ್ಯಕ್ತಿ ಇವತ್ತು ಎಂಥ ಕರೆಯನ್ನು ಕೊಡ್ತಾ ಇದ್ದಾರೆ ಅಂದರೆ, ಕೇಳಿದರೆ ಭಾರತ ದೇಶದಲ್ಲಿ ಈ ರೀತಿ ಎಲ್ಲ ಹೇಳಿಕೆಗಳನ್ನು ಕೊಡಲಿಕ್ಕೆ ಸಾಧ್ಯವಾ? ಆ ರೀತಿ ಹೇಳಿಕೆ ಕೊಟ್ಟಾದ ಮೇಲೆಯೂ ಆತ ಸ್ವತಂತ್ರವಾಗಿ ಓಡಾಡಲಿಕ್ಕೆ ಸಾಧ್ಯವಾ ಅಂತ ನನ್ನಲ್ಲಿ ಬಹಳ ದೊಡ್ಡ ಮಟ್ಟದ ಸಂದೇಹ ಉಂಟಾಗಿದೆ. ಏನು ವಿಷಯ? ಈತನ ಹೆಸರು PK Biju ಅಂತೇಳಿ. ಈತ ಕೇರಳದ ಅಲತ್ತೂರಿನ ಸಂಸದನಾಗಿದ್ದಂಥ ಮನುಷ್ಯ, ಎರಡು ಸಲ ಸಂಸದನಾಗಿದ್ದು 2019ರಲ್ಲಿ ಈತ ಸೋತ. ಬಹುಶಃ ಈತನ ಈ ರೀತಿಯ ಧರ್ಮ ವಿರೋಧಿ ನಡವಳಿಕೆಯೇ ಈತನನ್ನು ಸೋಲುವ ಹಾಗೆ ಮಾಡಿತು ಅಂತ ನನಗೀಗ ಅನಿಸ್ತಾ ಇದೆ. ಈತ ಸ್ಟೇಟ್ ಟೀಚರ್ಸ್ ಫೆಡರೇಷನ್ ಸಮಾರಂಭವೊಂದಕ್ಕೆ ಹೋಗ್ತಾರೆ, ವಿದ್ಯಾರ್ಥಿ ಸಂಘಟನೆ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಟೀಚರ್ಸ್ ಕಾರ್ಯಕ್ರಮ, ಶಿಕ್ಷಕರ ಕಾರ್ಯಕ್ರಮ, ಜಿಲ್ಲಾ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮಕ್ಕೆ ಹೋದಂಥ ಮನುಷ್ಯ ಒಂದು ಕರೆಯನ್ನು ಕೊಡ್ತಾರೆ ಅಲ್ಲಿರುವಂಥ ಶಿಕ್ಷಕರಿಗೆ. ಏನಂತ? ಜನವರಿ 22ನೇ ತಾರೀಕು ಶ್ರೀ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮವನ್ನು ಮಕ್ಕಳಿಗೆ ನೋಡಲಾರದ ಹಾಗೆ ನೀವು ಕಿವಿ ಮಾತನ್ನು ಹೇಳಿ ಶಿಕ್ಷಕರು. ಎರಡನೇದಾಗಿ, ಇಡೀ ರಾಜ್ಯದಲ್ಲಿ ಎಲ್ಲರೂ ಆ ದಿನ ಟಿವಿಯನ್ನು ಆಫ್ ಮಾಡಬೇಕು. ಯಾರು ಈ ಕಾರ್ಯಕ್ರಮವು ಬಿತ್ತರ ಆಗಲಾರದ ಹಾಗೆ, ಅದನ್ನು ನೋಡಲಾರದ ಹಾಗೆ ನೋಡಿಕೊಳ್ಳಬೇಕು. ಹಾಗಾದರೆ ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಆ ಸಂದರ್ಭದಲ್ಲಿ ನೀವು ಟೀಚರ್ ಆದವರು, ಶಿಕ್ಷಕರಾದವರು ಮಕ್ಕಳಿಗೆ 1992 ಡಿಸೆಂಬರ್ 6ಕ್ಕೆ ಯಾವ ಬಾಬ್ರಿ ಮಸೀದಿಯ ಪತನ ಆಯ್ತಲ್ಲ, ಅದರ ಕುರಿತಾಗಿ, ಬಾಬರ್ ಕುರಿತಾಗಿ ನೀವು ಪಾಠವನ್ನು ಹೇಳಬೇಕು. ಈ ರೀತಿಯಾಗಿ ಈ ಮನುಷ್ಯ ಕರೆಯನ್ನು ಕೊಡ್ತಾರೆ, ಬಹಿರಂಗವಾಗಿ ಕರೆ ಕೊಡ್ತಾರೆ, ಶಿಕ್ಷಕರಿಗೆ ಈ ರೀತಿ ಕರೆ ಕೊಡ್ತಾರೆ. ಒಂದು ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂಥ ಧರ್ಮ ವಿರೋಧಿ ಹೇಳಿಕೆಯನ್ನು ಕೊಡ್ತಾರೆ. ಅಷ್ಟಾದ ಮೇಲೆಯೂ ಅವರು ಜೈಲಿಗೆ ಹೋಗಿಲ್ಲ ಅಂತ ಅದ್ರ ಬಗ್ಗೆ ನನಗೆ ಅಚ್ಚರಿ ಉಂಟಾಗ್ತಾ ಇದೆ. ಭಾರತ ದೇಶದಲ್ಲಿ ಬೇರೆ ಯಾರೇ ಹಿಂದೂ ಧರ್ಮದವರು ಇತರ ಧರ್ಮದ ಬಗ್ಗೆ ಮಾತನಾಡಿದರೆ, ಇತರ ಮತಗಳ ಬಗ್ಗೆ ಮಾತಾಡಿದರೆ ತಕ್ಷಣ ಅವರಿಗೆ ಕೋಮುದ್ವೇಷ ಅಂತ ಕೇಸ್ ಹಾಕಲಾಗತ್ತೆ. ಅದು ಸತ್ಯವಾಗಿದ್ದರೂ ತಥ್ಯವಾಗಿದ್ದರೂ ಕೂಡ ಅದನ್ನು ಸಹಿಸಲಿಕ್ಕೆ ಯಾರಿಗೂ ಸಾಧ್ಯ ಆಗುವುದಿಲ್ಲ. ಆದರೆ ಇಂಥ ಒಬ್ಬ ಮಾಜಿ ಸಂಸದ ಈ ರೀತಿಯದಾದ ಹೇಳಿಕೆಯನ್ನು ಕೊಟ್ಟು ದಕ್ಕಿಸಿಕೊಳ್ತಾ ಇದ್ದಾರೆ ಅಂದರೆ ಕೇರಳದಲ್ಲಿ ಯಾವ ಮಟ್ಟಿನ ಧರ್ಮ ವಿರೋಧಿ ನಿಲುವು ಇರಬಹುದು. ಹಾಗಾದರೆ ಈತನ ಪಕ್ಷ ಯಾವುದು? CPIM ಪಕ್ಷ, ಮಾರ್ಕ್ಸಿಸ್ಟ್ ಪಕ್ಷ, Communist Party of India, Marxist ಪಕ್ಷ. ಇವರ ಲೀಡರ್ ಹೇಳಿದರು SitaramYechuri, ಹೆಸರಲ್ಲಿ ಸೀತಾರಾಮ್ ಅಂತಿದೆ, ಆದರೆ ಜೀವನದಲ್ಲಿ ಈತ ಗುಣಸಂಪನ್ನ ಅಲ್ಲವೇ ಅಲ್ಲ.
ಈತ ಹೇಳಿದ್ರು, ನಾವು ಇದನ್ನು ಬಹಿಷ್ಕರಿಸ್ತೀವಿ ಅಂತ ಹೇಳಿದ್ರು. ಮೊದಲನೇದಾಗಿ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ಕಮ್ಯುನಿಸ್ಟ್ ನಡೆಗೆ ಆಸ್ಪದವೇ ಇಲ್ಲ. ಆದರೂ ಕೂಡ ಈ ಪಕ್ಷಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡಲಾಗಿದೆ. ಎರಡು ರಾಜ್ಯದಲ್ಲಿ ಇವರು ಇನ್ನಿಲ್ಲದ ಹಾಗೆ ವಿಜೃಂಭಿಸ್ತಾ ಇದ್ರು. ಅದರಲ್ಲಿ ಪಶ್ಚಿಮ ಬಂಗಾಳ ಹೊರಟಾಯಿತು, ಈಶಾನ್ಯದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಉಳ್ಕೊಂಡಿದ್ದಾರೆ. ಉಳಿದಿದ್ದು Kerala. ಕೇರಳದಲ್ಲಿ ಇವರು ಸರ್ಕಾರ ನಡೆಸ್ತಾ ಇದ್ದಾರೆ. ಈ ಸರ್ಕಾರ ಎಷ್ಟು ಧರ್ಮ ವಿರೋಧಿಯಾಗಿದೆ ಅಂದರೆ, ಇವರು 22ನೇ ತಾರೀಕು, ಜನವರಿ 22ನೇ ತಾರೀಕು ಇಡೀ ರಾಜ್ಯದಲ್ಲಿ ಕರೆಂಟ್ ತೆಗಿತಾರಂತೆ. ಯಾಕೆ ಕರೆಂಟ್ ತೆಗಿತಾರೆ? ಅವತ್ತು ಇಡೀ ರಾಜ್ಯದಲ್ಲಿ ಅಲ್ಲಿರುವಂಥ KSEB ಅಂತಿದೆ, Kerala State Electric Board ಅಂತೆ. ಆ Kerala ಸ್ಟೇಟ್ ಎಲೆಕ್ಟ್ರಿಕ್ ಬೋರ್ಡ್ನವರು ರಾಜ್ಯದ ಎಲ್ಲ ಕಡೆ ದುರಸ್ತಿ ಕೆಲಸವನ್ನು ಮಾಡ್ತಾರಂತೆ. ಯಾವ ಸಂದರ್ಭದಲ್ಲಿ ಮಾಡ್ತಾರೆ? ಈ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಆ ಇಡೀ ಹೊತ್ತೆಷ್ಟಿದೆ ಆ ಹೊತ್ತಿನಲ್ಲಿ ಕಾರ್ಯಕ್ರಮ ಬರಲಾರ್ದ ಹಾಗೆ, ಬಿತ್ತರ ಆಗಲಾರ್ದ ಹಾಗೆ ಇವರು ಕರೆಂಟನ್ನು ತೆಗಿತಾರೆ. ಎಲ್ಲ ಕಡೆ ಪವರ್ ಸಪ್ಲೈ ಆಗಲಾರ್ದ ಹಾಗೆ ನೋಡ್ಕೋತಾರೆ. ಅಂದರೆ ಉದ್ದೇಶಪೂರ್ವಕ ಅಲ್ಲ, ದುರುದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥ ಕೆಲಸ ಇದು. ಇವರಿಗೆ ಕೇಂದ್ರದಿಂದ ನೆರವು ಬೇಕು ಮತ್ತು ಈ ರಾಜ್ಯದ ಜನ, Kerala ರಾಜ್ಯದ ಜನ ಮತ ಹಾಕಬೇಕು. ಆದರೆ Kerala ರಾಜ್ಯದ ಹಿಂದೂಗಳೇನಿದ್ದಾರೆ ಅವರ ಮನಸ್ಥಿತಿ, ಅವರ ನಾಡಿ ಬಿಡ್ತಾ ಇವರಿಗೆ ಗೊತ್ತಿಲ್ಲ. ಹೀಗಾಗಿ ಇವತ್ತು Kerala ಮತ್ತು ಪಶ್ಚಿಮ ಬಂಗಾಳದಲ್ಲಿಯ ದೇವಸ್ಥಾನಗಳು, ದೇವಾಲಯಗಳು ಯಾವ ಮಟ್ಟಿಗೆ ಪುನರುಜ್ಜೀವನಗೊಳ್ಳಬೇಕು ಅಷ್ಟು ಪುನರುಜ್ಜೀವನಗೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ಕಲ್ಕತ್ತಾಗೆ ಹೋಗಿ ನೋಡಿ, ನಿಮ್ಗೆ ಎಲ್ಲಾರು ಸ್ವಾಮಿ ವಿವೇಕಾನಂದ ಅವರ ಪ್ರತಿಮೆ ಎಲ್ಲಾದರೂ ಕಾಣುತ್ತಾ? ದಯವಿಟ್ಟು ನನಗೆ ಹೇಳಿ. ರಾಮಕೃಷ್ಣ ಪರಮಹಂಸರು ಎಲ್ಲಾದರೂ ಕಾಣ್ತಾರೆ ಹೇಳಿ? ಎಲ್ಲೂ ಒಂದೋ ಎರಡು ಬಿಟ್ಟರೆ ಎಲ್ಲೂ ಕಾಣೋದಿಲ್ಲ. ಯಾಕೆ ಕಾಣೋದಿಲ್ಲ? ಇವರು ಹಿಂದೂ ಧರ್ಮವನ್ನು ಪ್ರತಿಪಾದಿಸಿದ್ರು ಶಿಕಾಗೋ ಸಮ್ಮೇಳನದಲ್ಲಿ ಅನ್ನುವಂಥ ಸಂಕಟ ಇವರಿಗೆಲ್ಲ ಇತ್ತು. ಹೀಗಾಗಿ ಪಶ್ಚಿಮ ಬಂಗಾಳದಲ್ಲಿ ಮೊದಲೇದು ದೇವಸ್ಥಾನ ನೋಡಿ, ನೀವು ಎಲ್ಲೇ ಟೂರ್ಗೆ ಹೋದ್ರೂ ಹೋದಲ್ಲೆಲ್ಲ ನಿಮ್ಮ ಪಶ್ಚಿಮ ಬಂಗಾಳದವ್ರು ಸಿಗ್ತಾರೆ. ಯಾಕೆ ಅಂತ ಕೇಳಿದ್ರೆ ನಮ್ಮಲ್ಲಿ ಈ ಥರದ ದೇವಾಲಯಗಳೇ ಇಲ್ಲ ಅಂತ ಹೇಳ್ತಾರೆ. ಮೊದಲೇದಾಗಿ ಇದ್ದ ದೇವಾಲಯಗಳನ್ನು ಅಲ್ಲಿ ಅದರ ಜೀರ್ಣೋದ್ಧಾರ ಕಾಯಕಲ್ಪ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಎರಡನೇದಾಗಿ ಅಲ್ಲಿ ಹಿಂದೂ ಧರ್ಮದ ವಿಚಾರವಾಗಿ ಸಂವೇದನಾಶೀಲತೆಯನ್ನು ಆ ಸರ್ಕಾರಗಳು ಮೆರೆಯೋದಿಲ್ಲ. ಈಗ ಬಂದಿರುವಂಥ TMC ಏನಿದೆ ಪಶ್ಚಿಮ ಬಂಗಾಳದಲ್ಲಿ, ಅದು ಕೂಡ ಇದೇನು ಧರ್ಮ ವಿರೋಧಿ ನಡೆಯನ್ನು ಹೊಂದಿದೆ. ಆದರೂ ಅಲ್ಲಿ ಹಿಂದೂಗಳು ಏನು ಮಾಡಲಾರದಂಥ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ. ಇದು ಈ ದೇಶದ ಅತಿ ದೊಡ್ಡದಾದಂಥ ಸಮಸ್ಯೆ. ಇನ್ನು ಕೇರಳದ ವಿಚಾರಕ್ಕೆ ಬನ್ನಿ. ಕೇರಳದಲ್ಲಿರುವಷ್ಟು ಸಮಸ್ಯೆಗಳು ಧರ್ಮದ ವಿಚಾರವಾಗಿ ಬೇರೆ ಯಾವ ರಾಜ್ಯದಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅದು ಭಾರತದ ಅಭಿನ್ನಾಂಗ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಬರುವ ಸ್ಥಿತಿಯಲ್ಲಿರುವಂಥದ್ದು. ಬಹಿರಂಗವಾಗಿ ಅಲ್ಲಿ ಲವ್ ಜಿಹಾದ್ ಮಾಡಲಾಗತ್ತೆ, ಅದಕ್ಕೆ ಅಮೌಂಟ್ ಫಿಕ್ಸ್ ಮಾಡಲಾಗಿದೆ. ಒಬ್ಬ ಹುಡುಗನಿಗೆ 50 ಲಕ್ಷ ರೂಪಾಯಿ, ಆತ ದಲಿತ ಮಗುವನ್ನು ಕರ್ಕೊಂಬಂದರೆ ಕ್ಕಿಂತ ಜಾಸ್ತಿ 10 ಲಕ್ಷ, 20 ಲಕ್ಷ, 50 ಲಕ್ಷ ದೊಡ್ಡ ಮನೆತನದಿಂದ ಹುಡುಗಿಯನ್ನು ಕರ್ಕೊಂಬಂದು ಧರ್ಮಾಂತರ ಮಾಡಿದರೆ, ಮುಸಲ್ಮಾನ್ ಧರ್ಮಕ್ಕೆ ಮತಾಂತರ ಮಾಡಿಸಿದರೆ, ನೀವು ಅವಳಿಗೆ ಪುಸಲಾಯಿಸ್ಲಿಕ್ಕೋಸ್ಕರ ಅಡ್ವಾನ್ಸ್ ಅಂತೇಳಿ 50,000 ರೂಪಾಯಿ, 1 ಲಕ್ಷ ರೂಪಾಯಿ ಬೈಕು, ಈ ರೀತಿಯದಾದಂಥ ಮೋಡಸ್ ಆಪರಂಡಿ ಕೇರಳದಲ್ಲಿದೆ. ಇದೆಲ್ಲವೂ ಸಾಬೀತಾಗಿದ್ದಾವೆ.
ಅಷ್ಟಾಗಿಯೂ ಅಲ್ಲಿಯ ಸರ್ಕಾರ ಏನನ್ನು ಮಾಡೋದಿಲ್ಲ, ಪಿಣರಾಯಿ ವಿಜಯನ್ ಸರ್ಕಾರ. ಅಂಥದ್ರಲ್ಲಿ ಈ PK Biju ಅನ್ನುವಂಥ ವ್ಯಕ್ತಿ ಈ ರೀತಿಯ ಹೇಳಿಕೆಯನ್ನು ಕೊಡ್ತಾರೆ. ಈತನ ವಿರುದ್ಧ CPIM ಆಗಲಿ ಅಥವಾ ಇನ್ಯಾವುದೇ ಪಕ್ಷವಾಗಲಿ ಧ್ವನಿಯನ್ನೇ ಎತ್ತೋದಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಇದು ಸುದ್ದಿ ಆಗೋದಿಲ್ಲ ಅಂದರೆ Kerala ನಮ್ಮ ದೇಶದಲ್ಲಿ ಇದೆಯಾ ಇಲ್ವಾ ಅಂತ ನನಗೆ ಅಚ್ಚರಿ ಉಂಟಾಗುತ್ತೆ. ಇನ್ನು ಬೃಂದಾ ಕಾರಟ್ ಹೇಳ್ತಾರೆ ಏನಂತ, ನಮಗೂ ಇದು ರಾಜಕೀಯದಲ್ಲಿ ಧರ್ಮವನ್ನು ತಂದದ್ರಿಂದ ನಾವು ಇದನ್ನು ಒಪ್ಪೋದಿಲ್ಲ ಅಂತ. ಅಲ್ಲ ಸ್ವಾಮಿ, ಇದು ಧರ್ಮದ ದೇಶ, ಇದು ರಾಜಕೀಯ ನಡೆಯೋದು ಧರ್ಮದ ಆಧಾರದಲ್ಲಿ ನಡೆಯಬೇಕಾದ ರಾಜಕೀಯ. ರಾಜರ ಕಾಲದಿಂದನೂ ನೀವು ಕಮ್ಯುನಿಸ್ಟ್ ಹೋಗಿ ಚೈನಾದಲ್ಲಿರಿ, ನಮ್ಮ ಜೊತೆ ಯಾಕಿರ್ತೀರಿ? ಇದೇ ಬೃಂದಾ ಕಾರಟ್ ಹೇಗಾದರೂ ಮಾಡಿ Patanjali ಕಂಪನಿಯನ್ನು ಮುಚ್ಚಿಸಬೇಕು ಅಂತ KapalaBhasma ಅನ್ನುವಂಥ ವಿಚಾರ ಇಟ್ಕೊಂಡು ತಲೆಬರಡೆ ಬೂದಿ ಹಾಕ್ತಾರೆ ಇವರು ಅಂತ ಗಲಾಟೆ ಮಾಡಿದ್ರು. ಯಾವಾಗದು ಸಾಬೀತಾಗ್ಲಿಲ್ವೋ ಬಾಯಿ ಮುಚ್ಕೊಂಡು ಸುಮ್ಮನಾದರು. ಈ ಕಮ್ಯುನಿಸ್ಟರಿಗೆ ಈ ದೇಶದಲ್ಲಿ ಆಸ್ಪದವನ್ನು ಕೊಟ್ಟಿದ್ದೇ ಅತಿ ದೊಡ್ಡದಾದಂಥ ಸಮಸ್ಯೆ ಆಗಿ ಕೂತಿದೆ ಇವತ್ತಿನ ದಿವಸ. ಈ PK Biju ಮೇಲೆ ಅಟ್ಲೀಸ್ಟ್ ಕೇರಳದ ಭಾರತೀಯ ಜನತಾ ಪಕ್ಷದ ಕಾನೂನು ಪ್ರಕೋಷ್ಠ ಇದೆಯಲ್ಲ, ಅವರಾದರೂ ಕೇಸನ್ನು ಹಾಕಲೇಬೇಕು. ಏಕೆಂದರೆ ಈತ ಹೇಳುವಂಥ ಮಾತುಗಳಿದಾವೆ, ಇದು ಸಂವಿಧಾನದ ವಿರುದ್ಧವಾದಂಥದ್ದು. ಯಾಕೆಂದರೆ ಈ ದೇಶದಲ್ಲಿ ನಡೆಯುವಂಥ ಅತಿ ದೊಡ್ಡದಾದಂಥ ಕಾರ್ಯಕ್ರಮ ಟೈಮ್ ಸ್ಕ್ವೇರ್ನಲ್ಲಿ ಅಮೇರಿಕಾದಲ್ಲಿ ಇದನ್ನು ಬಿತ್ತರಗೊಳಿಸ್ತಾ ಇದ್ದಾರೆ. ನಮ್ಮ ದೇಶದ ಕೇರಳದಲ್ಲಿ ಇದನ್ನು ತೋರಿಸೋದಿಲ್ಲ, ನಾವು ಅದನ್ನು ಆಫ್ ಮಾಡಿ TV off ಮಾಡಲಿಕ್ಕೆ ಕರೆ ಕೊಡ್ತಾರೆ ಅಂತಂದರೆ ಇವ್ರನ್ನ ಸುಮ್ಮನೆ ಬಿಟ್ಬಿಡೋಕ್ಕಾಗತ್ತಾ? ಇದರ ಕುರಿತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.